ಶೋಷಿತ, ದಮನಿತ, ಅಸಂಘಟಿತ ಸಮುದಾಯಗಳು ಎಲ್ಲಾದ್ರೂ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ನಮ್ಗೆಲ್ರಿಗೂ ಕೂಡ ರಾಜಕೀಯ ಶಕ್ತಿ ಅಂತಕ್ಕಂಥದ್ದು ಬಹಳ ಅವಶ್ಯಕವಾಗಿ ಬೇಕಾಗಿದೆ. ಈ ಒಂದು ರಾಜಕೀಯ ಶಕ್ತಿ ವಿಚಾರಕ್ಕೆ ಬಂದ್ವಿ ಅಂತ ಹೇಳೋದಾದ್ರೆ, ತಾವೆಲ್ಲರೂ ಕೂಡ ಏನು ಈ ಲಂಬಾಣಿ ಸಮಾಜದ ಒಂದು ವರ್ಷದ ಹಿಂದೆ ಕಳೆದ ವಿಧಾನಸಭಾ ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ತಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ್ರಿ. ಹಲವಾರು ರಾಜ್ಯಾದ್ಯಂತ ಮೀಸಲಾತಿಯ ಹೋರಾಟವನ್ನು ನಾವೆಲ್ಲರೂ ನಡೆಸಿದ್ವಿ. ಅದರಲ್ಲಿ ಸ್ವತಂತ್ರ ಪ್ರಭಾವಿ ಸಚಿವರು, ಶಾಸಕರುಗಳು ತಮ್ಮ ಮಾಧ್ಯಮ ಮುಂದೆ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಬಂಜಾರ ಸಮಾಜದ ಮತ ಬ್ಯಾಂಕ್ಗೋಸ್ಕರ ನಾವು ಕೈ ಹಾಕಿದ್ವಿ, ಆದ್ರೆ ಸಮಾಜದ ಒಂದು ಶಕ್ತಿ ನಮಗೆ ಪ್ರದರ್ಶನ ಆಗಿದೆ, ಮೀಸಲಾತಿ ವಿಚಾರಕ್ಕೆ ನಾವು ಕೈ ಹಾಕ್ಬಾರ್ದಾಗಿತ್ತು, ಹಾಗಾಗಿ ನಾವೆಲ್ಲರೂ ಕೂಡ ಸೋತಿದೀವಿ ಅಂತೇಳಿ ತಮ್ಮ ಮಾಧ್ಯಮದ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಒಂದು ಸೋಲನ್ನ ಒಪ್ಕೊಂಡಿರ್ತಕ್ಕಂಥ ಸೋತಿರ್ತಕ್ಕಂಥ ಸಚಿವರು, ಶಾಸಕರು ಕೊಟ್ಟಿರೋ ಹೇಳಿಕೆ ತಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಅದೇ ರೀತಿ ಏನು ಈ congress ಸರ್ಕಾರ ಇವತ್ತು ಅಧಿಕಾರಕ್ಕೆ ಬರ್ಬೇಕು ಅನ್ನೋದಾದ್ರೆ ಲಂಬಾಣಿ ಸಮುದಾಯದ ವತಿಯಿಂದ ಸುಮಾರು 45ರಿಂದ 60 ಮತಕ್ಷೇತ್ರಗಳು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಸರ್ಕಾರ ಬರ್ಲಿಕ್ಕೆ ಶ್ರಮಿಸಿದೇವೆ ಅಂತಕ್ಕಂಥದ್ದು ಈ ಸಂದರ್ಭ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ಇವತ್ತು ಈ congress ಸರ್ಕಾರ ಈ ಒಂದು ಸಮುದಾಯವನ್ನ ಕಡೆಗಣಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಬಾರಿ ನಮ್ಗೆ ಸುಮಾರು 26ರಿಂದ 30 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಈ ಸಮುದಾಯವನ್ನ, ಜೊತೆಗೆ ಕರ್ನಾಟಕ ರಾಜ್ಯದ ಒಬ್ಬರೇ ಒಬ್ಬ ಶಾಸಕ ನಮ್ಮ ರುದ್ರಪ್ಪ ಲಮಾಣಿರವರು ಒಬ್ಬರೇ ಒಬ್ಬರು congress ಸರ್ಕಾರದಲ್ಲಿ ಶಾಸಕರಾಗಿದ್ದಾರೆ. ಹಾಗಾಗಿ ಈ ಬಾರಿ ನಮ್ಮ ಸಮುದಾಯಕ್ಕೆ ಒಂದು ಸಂಸದ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಏನು 5 ಮೀಸಲು ಲೋಕಸಭಾ ಕ್ಷೇತ್ರಗಳಿದಾವೆ, 5 ಮೀಸಲು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ್ದಾದ್ರು ಒಂದು ಲೋಕಸಭಾ ಕ್ಷೇತ್ರಕ್ಕೆ ಈ ಬಾರಿ ಬಂಜಾರ ಸಮಾಜಕ್ಕೆ ತಾವು ಟಿಕೆಟ್ ಅನ್ನ congress ಸರ್ಕಾರ, congress ಪಕ್ಷದ ವತಿಯಿಂದ ಟಿಕೆಟ್ ಅನ್ನ ನೀಡಬೇಕು ಅಂತ ಹೇಳಿ ನಮ್ಮೆಲ್ಲರೂ ಕೂಡ ಒತ್ತಾಯ ಆಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಸಮಾಜದ ಋಣವನ್ನ ತೀರಿಸ್ಲಿಕ್ಕೆ ಆಗದೆ ಇರ್ತಕ್ಕಂಥ ಪಕ್ಷ congress ಸರ್ಕಾರ ಈ ಬಾರಿ ನಮ್ಮ ಸಮುದಾಯಕ್ಕೆ ಒಂದ್ ಕಡೆನೂ ಕೂಡ ಲೋಕಸಭಾ ಟಿಕೆಟ್ ಅನ್ನ ಕೊಡದೇ ಇರ್ತಕ್ಕಂಥದ್ದು ಬಹಳ ಖಂಡನೀಯವಾದ ಸಂಗತಿ. ಜೊತೆಗೆ ಒಬ್ಬರೇ ಒಬ್ರು ಶಾಸಕರು ನಮ್ಮ ರುದ್ರಪ್ಪ ಲಮಾಣಿಯವರಾಗಿದ್ದಾರೆ. ಈ ಬಾರಿ ನಮ್ಮ ಯಾವುದೇ ಸರ್ಕಾರಗಳು ಬಂದ್ರು, ನಮ್ಮ ಇತಿಹಾಸದಲ್ಲಿ ಯಾವುದೇ ಹಿಂದಿನ ಸರ್ಕಾರ ಆಗಿರ್ಬೋದು, ಯಾವುದೇ ಸರ್ಕಾರಗಳು ಬಂದ್ರು ಕೂಡ ಈ ಒಂದು ಲಂಬಾಣಿ ಸಮಾಜಕ್ಕೆ ಸಚಿವ ಸ್ಥಾನ ಅಂತಕ್ಕಂಥದ್ದು ಕಟ್ಟಿಟ್ಟ ಬುತ್ತಿ ಆಗಿತ್ತು. ಆದ್ರೆ congress ಸರ್ಕಾರ ಈ ಬಾರಿ ಈ ಸಮಾಜವನ್ನ ಅತ್ಯಂತ ಖಂಡನೀಯವಾಗಿ, ಅಂದ್ರೆ ನಾವೇನು ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿ, ಈ ಸಮಾಜದ 26-30 ಲಕ್ಷ ಮತಗಳು ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿ ಖಂಡನೀಯವಾಗಿ ಈ ಬಾರಿ ನಮ್ಮ ಸಮಾಜಕ್ಕೆ ಸಚಿವ ಸ್ಥಾನ ನೀಡದೇ ಇರತಕ್ಕಂಥದ್ದು ನಮ್ಮ ದುರ್ದೈವ ಅಂತ ಹೇಳಿ ಭಾವಿಸ್ತೇನೆ. ಜೊತೆಗೆ ಏನೋ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರ ಸ್ಪೀಕರ್ ಇಲ್ಲದೆ ಇರೋ ಸಂದರ್ಭದಲ್ಲಿ ಅವ್ರು ಬಂದು ಡೆಪ್ಯೂಟಿ ಸ್ಪೀಕರ್ ಅಂತ ನಾಮಕಾವಸ್ಥೆಗೆ ಒಂದು ತುಪ್ಪವನ್ನು ಹಚ್ತಕ್ಕಂಥ ಕೆಲಸವನ್ನ ಕೂಡ ಈ congress ಸರ್ಕಾರ ಮಾಡ್ತಾ ಇದೆ. ಜೊತೆಗೆ ಈಗಾಗಲೇ ಹಲವಾರು ನಿಗಮ ಮಂಡಳಿಗಳ ಅಧ್ಯಕ್ಷಗಳನ್ನ ಮಾಡಿದ ಈ congress ಸರ್ಕಾರ. ಆದ್ರೆ ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದೆ ಉಳಿದಿರ್ತಕ್ಕಂಥ ಲಂಬಾಣಿ ಸಮುದಾಯ ಏನು BJP ಸರ್ಕಾರ 2009ರಲ್ಲಿ ತಾಂಡಾ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿ ರಾಜ್ಯದ ಬಂಜಾರ ಸಮಾಜದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಿತ್ತು. ಆದ್ರೆ congress ಸರ್ಕಾರ ಬಂದ್ಮೇಲೆ ಒಂದು ವರ್ಷ ಆದ್ರೂ ಕೂಡ ಈವರೆಗೆ ನಮ್ಮ ತಾಂಡಾ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡದೇ ಇರ್ತಕ್ಕಂಥದ್ದು ತಮ್ಗೆಲ್ರಿಗೂ ಗೊತ್ತಿರೋ ವಿಚಾರ. ಹಾಗಾಗಿ ಈ ಒಂದು ಏನು ರಾಜಕೀಯ ಧೋರಣೆ ಇದೆ, ಇದು ಯಾಕೆ ಈ congress ಸರ್ಕಾರ ಈ ತರ ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಪ್ರಮುಖವಾಗಿ ನಮ್ಮ ಬಂಜಾರ ಸಂಘದ ಜಿಲ್ಲಾಧ್ಯಕ್ಷರು ನಮ್ಮ ಲಕ್ಷ್ಮಣಣ್ಣವರು ಅವರು ಸ್ಪಷ್ಟವಾಗಿ ನಾವು BJP ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಯಾಕಂದ್ರೆ ಇಡೀ ಜಿಲ್ಲೆಯ ಸಮಗ್ರತೆ ಅವ್ರಿಗೆ ಗೊತ್ತಿದೆ, ಈ ಜಿಲ್ಲೆ ಏನಾಗ್ಬೇಕು ಆಗುವಗಳು ಸಂಪೂರ್ಣವಾಗಿ ಅವ್ರಿಗೆ ಗೊತ್ತಿದೆ. ಹಾಗಾಗಿ ಈ ಬಾರಿ ನಮ್ಮ ಎಲ್ಲ ಜಿಲ್ಲೆಯ ಹಿತದೃಷ್ಟಿಯಿಂದ, ನಮ್ಮ ಎಲ್ಲ ಈ ಜಿಲ್ಲಾ ಸಂಘದ ಹಿತದೃಷ್ಟಿಯಿಂದ ಈ ಬಾರಿ ನಾವು BJPಯನ್ನ ಬೆಂಬಲಿಸ್ತಕ್ಕಂಥ ಕೆಲಸವನ್ನ ನಮ್ಮ ಸಂಘಟನೆ ಕರ್ನಾಟಕ ಬಂಜಾರ ಜಾಗೃತಿ ದಳದಿಂದ ಮಾಡ್ತಾ ಇದ್ದೀವಿ.
ಇಡೀ ಎಲ್ಲಾ ಸಮಾಜ ಜಿಲ್ಲೆಯ.
ಇಲ್ಲಿ ಒಂದ್ ನಿಮಿಷ, ನಮ್ಮ ಒಂದು ಏನು ತಾಂಡಗಳಲ್ಲಿ ಬಹಿಷ್ಕಾರ ಎಲ್ಲ ಹಾಕಿದ್ವಿ, ಇದಕ್ಕೆ ಒಂದು ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಅಂತ ಹೇಳಿ ಒಂದು ಒಕ್ಕೂಟವನ್ನ ರಚನೆ ಮಾಡಿದ್ರು ಬೆಂಗಳೂರಲ್ಲಿ. ಆ ಒಕ್ಕೂಟ ಈ ಒಂದು ಎಲ್ಲರ ಮೀಸಲಾತಿಯನ್ನ ನಮ್ಮೆಲ್ಲ ಏನು ಲಂಬಾಣಿ, ಬೋವಿ, ಕೊರಮ, ಕೊರಚ ಇನ್ನಿತರ ಎಲ್ಲ ಸಮುದಾಯದ ಮೀಸಲಾತಿ ರಕ್ಷಣೆ ಅವ್ರ ಜವಾಬ್ದಾರಿ ಆಗಿತ್ತು. ಆ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಯಾವ ನಿರ್ಧಾರಗಳನ್ನ ತಗೊಳ್ತದೆ, ಆ ನಿರ್ಣಯಗಳನ್ನ ತಗೊಳ್ತದೆ, ಅದ್ರ ಅಡಿಯಲ್ಲಿ ನಾವೆಲ್ಲ ಸಮುದಾಯಗಳು ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಕಳೆದ 3 ವಾರದ ಹಿಂದೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಒಂದು ಹೇಳಿಕೆ ಕೊಟ್ಟಿದೆ, ನಾವು ಸಂಪೂರ್ಣವಾಗಿ congress ಅನ್ನ ಬೆಂಬಲ ಮಾಡ್ತೀವಿ ಅಂತ ಹೇಳಿ. ಇದು ತಮ್ಮೆಲ್ಲರಿಗೂ ಗೊತ್ತಿದೆ ಅಂತ ಭಾವಿಸ್ತೀನಿ. congress ಹೇಳಿಕೆ ಕೊಟ್ಟಿದೆ. ನಾವೇನ್ ಹೇಳ್ತಾ ಇದೀವಿ, ನಮ್ಮನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ನಮ್ಮನ್ನ ಜವಾಬ್ದಾರಿಯನ್ನು ಹೊತ್ತವರು ಇವತ್ತು ನಮ್ಮನ್ನ ಭಕ್ಷಣೆ ಮಾಡ್ಲಿಕ್ಕೆ ಹೊರಟಾಗ ನಾವು ನಮ್ಮ ಸಂಘಟನೆ ರಾಜ್ಯಾದ್ಯಂತ ಸುಮಾರು ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ಸಂಘಟನೆ ಕಾರ್ಯಕರ್ತರಿರೋದ್ರಿಂದ ನಾವ್ ಎಲ್ಲಿ ನಮ್ಮ ಸಮಾಜದ ದಾರಿ ತಪ್ಪಿಸ್ತಾ ಇದ್ದಾರೆ ಅಲ್ಲಿ ನಮ್ಮ ಸಂಘಟನೆ ವತಿಯಿಂದ ನಾವು ಅವ್ರಿಗೆ ಬೆಂಬಲವನ್ನ ಸೂಚಿಸ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು ಅಂತೇಳಿ ಈ ನಿರ್ಣಯವನ್ನ ತಗೊಂಡಿದ್ದೀವಿ. ಕರ್ನಾಟಕ ಬಂಜಾರ ಜಾಗೃತಿ ದಳ ಸಂಘಟನೆಯ ಸಂಪೂರ್ಣ ಬೆಂಬಲವನ್ನ ನನ್ನ ಎಲ್ಲ ಕೊಪ್ಪಳ ಬಂಜಾರ ಜಾಗೃತಿ ದಳ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಮತ್ತೆ ನಮ್ಮ ಗುರುಗಳು ಗೋಸಾಯಿ ಬಾಬಾರವರು, ಮತ್ತೆ ನಮ್ಮ ಇಲ್ಲಿನ ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷರಾದಂತಹ ಲಕ್ಷ್ಮಣ ನಾಯ್ಕರವರು, ಮತ್ತೆ ನಮ್ಮ ಇಲ್ಲಿನ ಪ್ರಭಾವಿ ಯುವ ನಾಯಕರಾದಂತಹ ಮುತ್ತು ರಾಠೋಡ್ ಅವರ ಎಲ್ಲ ಸಲಹೆ ಸೂಚನೆ ಮೇರೆಗೆ ಸಂಪೂರ್ಣವಾಗಿ ನಾನು ಡಾಕ್ಟರ್ ಬಸವರಾಜ್ ಅವರನ್ನ ಕರ್ನಾಟಕ ಬಂಜಾರ ಜಾಗೃತಿ ದಳ ಬೆಂಬಲಿಸ್ತಾ ಇದ್ದೇನೆ.